ಯಾರ್ಯಾರನ್ನ ಕರ್ಕೊಂಡ್ ಬಂದ್ ಕುಂತಾನ ಏನ ಯಾವಾಗ ಹೊಕ್ಕಾರ ಗೊತ್ತಿಲ್ಲ. ಮಂದಿದ್ದಾಗ ಅವ್ರ ಎದುರುಗಡೆ ಬರಬೇಡ ಅಂತ ಹೇಳಣ. ಹೌದು, ಗೌಡ್ರಕ್ಕ ಅವ್ರ ಮಾವ ಎಲ್ಲಿ ಮಾಯ ಆದ್ರು, ಎಲ್ಲಿ ಹೋದ್ರು, ಇದನ್ನ ಹೆಂಗ ಕಂಡು ಹಿಡಿಬೇಕು ಅದ ತಿಳಿವಲ್ದ. ಯಪ್ಪ ಶಿವಪ್ಪ, ನನ್ನ ಜೀವನ ನಿನ್ನ ಕೈಯಾಗೈತಿ, ನನ್ನೇನು ಉಳಿಸ್ತೀಯೋ ಅಳಿಸ್ತೀಯೋ ನಿನಗ ಬಿಟ್ಟಿದ್ ಪರಮಾತ್ಮ. ಗೌಡ್ಶಾನಿ ಇಲ್ಲದಿರನ? ಗೌಡ್ಶಾನಿ ಹಾ ಹ್ಞೂ ಶಾರದಮ್ಮ, ಅಲ್ಲೇ ಮಂದಿ ಬಂದ್ ಕುಂತಾರ ಯಾರ್ಯಾರ ಗಣಮಕ್ಳು. ಮಂದಿದ್ದಾಗ ಹೊರಗ್ ಬರಬೇಡ ಅಂದಿದ್ರು ಗೌಡ್ರು, ಅದಕ್ಕ ಹಿಂದ್ಲ ಕೋಲೆ ಬಂದ್ ಕುಂತು ಬಾಳತ್ತಾತ. ಹೌದನ ಗೌಡ್ಶಾನಿ? ಏನಿಲ್ವಾ, ನಾನು ಅಲ್ಲೇ ಲಕ್ಷ್ಮವ್ವ ಕರ್ಯಾಕ ಕಳ್ಸಿದ್ರು, ಹೋಗಿದ್ನಿ, ಬಂದಾರ ಅವ್ರು. ಹೌದಾ ಶಾರದಮ್ಮ? ಹ್ಞೂ ಬೇ ಲಕ್ಷ್ಮವ್ವ, ಎಲ್ಲ ಶಾರದಮ್ಮನ ಕೇಳಿ ವಿಷಯ ತಿಳ್ಕೊಂಡ್ವಿ. ಆದ್ರ ಒಂದೇ ಹೆಜ್ಜೆ ಎತ್ತಾಗ ಇಡ್ಬೇಕನ್ನೋದ ತಿಳಿವಲ್ದ. ಅದಕ್ಕ ನಿಮ್ಮ ಅಂತೇಳಿ ಬಂದ್ವಿ. ನೀವು ಒಟ್ಟು ಸಾಲಿ ಕಲ್ತಿರುವ, ಏನಾರ ಒಟ್ಟು ಐಡಿಯಾ ಹೇಳ್ತೀರಂತ ಹೇಳಿ. ಅದ್ರ ಬೇರೆ ಉಷ್ಟ್ರು ಹೆಣ್ಮಕ್ಳ ದೇವ್ರಿ, ಬಹಳ ಸೂಕ್ಷ್ಮ ವಿಚಾರ. ಏನಾರ ಯಾಕಾಗ್ಲಿ ಲಕ್ಷ್ಮಿ, ನೀನು ಬಾಳೆ ಸರಿ ಮಾಡೋದು ನಮ್ ಜವಾಬ್ದಾರಿ ಐತಿ, ನಾವ್ ಮಾಡೇ ಮಾಡ್ತೇವಿ. ಮತ್ತ ಅನ್ಯಾಯ ಮಾಡ್ದವ್ರ್ಗ ಶಿಕ್ಷೆ ಆಗ್ಬೇಕು ನೋಡ್ರಿ. ಮತ್ತ ಕುಂದ್ರಿ ಎಲ್ಲಾರು. ಗೌಡ್ಶನಿ ನಿಮ್ಗೆ ಹೇಳಿದ್ದೆಲ್ಲ ವಿಷಯ ತಿಳಿಸಿ ಹೇಳಿದೆ ಅವ್ರಿಗೆ. ಹ್ಮ್ ಶಾರದಮ್ಮ, ಅಲ್ಲಿ ಬೆಳಗ್ಗೆ ಅವ್ರ ನಾಲ್ಕ್ ಮಂದಿ ಬಂದಿದ್ರಂದೆಲ್ಲ, ಅವ್ರು ಯಾರಂತ ಹೇಳಿ ಗುರ್ತಿಡಕಾಕತ್ತ ನಿನಗ? ಹ್ಞೂ ಲಕ್ಷ್ಮಕ್ಕ, ದನಿ ಕೇಳಿದ್ನಿ ಅಂದ್ರ ಇವನ ಅಂತ ಗುರ್ತ ಹಿಡಿತೇನೆ. ಹಂಗಾರ ಶಾರದಮ್ಮ, ಒಬ್ಬ ಸಿಕ್ಕನಂದ್ರ ಓಸರು ಸಿಕ್ಕಂಗ ಅಂತ ತಿಳ್ಕೊ ನೀನ. ಅಲ್ರಿ, ಸಿಕ್ರು ನಾವ್ ಏನ್ ಮಾಡ್ಬೇಕಂತ? ತಲಿ ಓಡಿಸ್ಬೇಕ, ತಲಿ ಓಡಿಸಿ ಏನಾರ ಒಂದ್ ಡ್ರಾಮಾ ಮಾಡ್ಬೇಕ. ಆ ಹರಾಮ್ಕೋರ್ ಹಡಿಬಿಟ್ಟಿ ಮಕ್ಕಳದ ಬಾಯ್ ಬಿಡಿಸ್ಬೇಕ್ ನೋಡ್ರಿ. ಮತ್ತ ಏನ್ ಮಾಡ್ಯಾರು ಏನಿಲ್ಲ ಎಲ್ಲಾ ತಿಳ್ಕೊಬೇಕ್ರಿ. ಒಂದ್ ಇಟ ಇಟ್ ಎಳಿ ಸಿಗ್ಬೇಕ, ಅವ್ರ ಜಲಮನ ಜಾಲಾಡಿ ಏನನ್ನೋದ್ ಸತ್ಯ ಬಾಯ್ ಬಿಡಿಸೇ ಬಿಡಿಸ್ತೇವಿ. ಅಲ್ಲ ಲಕ್ಷ್ಮಕ್ಕ, ಗೌಡ್ರು ಎಲ್ಲಿ ಹೊಕ್ಕಾರ, ಏನ್ ಮಾಡ್ತಾರ, ಯಾರನ್ನ ಬೆಟ್ಟಕ್ಕಾರ, ಯಾರ್ಯಾರ ಅವ್ರ ಜೊತೆ ಕೂಡ್ತಾರ, ಇದನ್ನೆಲ್ಲ ನೋಡ್ಕೊಂತ ಇರ್ಬೇಕ್ ನಾವ. ಶಾರದಮ್ಮ ಒಬ್ಬವನ್ ಕೈ ಮಾಡಿ ತೋರ್ಸಿದ್ಲಂದ್ರ ಸಾಕ್ ನೋಡ್ರಿ, ಅವನೊಬ್ಬನ್ ಎಳ್ಕೊಂಡ್ ಎಲ್ಲರ ಊರ್ ಹೊರಗ್ ಹಾಳ್ ಬಿದ್ದ ಮನ್ಯಾಗ ಕಟ್ಟಾಕನ. ಅವನು ಬೇಷಂಗ್ ಬಡ್ತಾ ಬಡ್ದ್ ಬಾಯ್ ಬಿಡ್ತಾನ. ಇದನ್ನೆಲ್ಲ ಕೇಳಿದ್ರ ನನ್ ಕೈಕಾಲ್ ತರ ತರನ ಅಂತಾವ. ಏನಾರ ಮಾಡಕ್ ಹೋಗಿ ಸಿಕ್ ಹಾಕೊಂಡ್ವಿ ಅಂದ್ರ? ಅಲ್ರಿ ಗೌಡ್ಶಾನೀರ, ಹಂಗ ಅನ್ಕೊಂತ ಕುಂತ್ರಿ ಅಂದ್ರ ನಿಮ್ ಜೀವನ ಏನಾಕತಿ? ನಿಮ್ದಕ್ಕ ಏನು ಹೆದರ್ಬೇಡ್ರಿ ನೋಡ್ರಿ ಗೌಡ್ಶಾನೀರ, ಸಿಕ್ ಹಾಕೊಂಡ್ರ ನಮ್ದಕ್ಕ ಹೆಸರು ಹೇಳ್ತೇವೆ ನಾವು, ನಿಮ್ದಕ್ಕ ಹೆಸರು ಒಟ್ಟ ಬಾಯ್ ಬಿಡಂಗಿಲ್ಲ. ಯವ್ವ, ಯಾ ಜಲಂದ ನನ್ನ ಬೆನ್ನಿಗ್ ಬಿದ್ದು ಹುಟ್ಟಿದ್ರೇನ ಈ ಜಲಂದಾಗ ಋಣ ತೀರ್ಸಾಕತ್ತೀರಿ. ನಾವು ಎಲ್ಲಾ ಬತ್ತಿಲಿ ವಿಚಾರ ತಕ್ಕೊಂಡ್ವಿ. ಗೌಡ್ರು ಒಳ್ಳೆತನ ನಮಗೂ ಗುರ್ತಿದ್ದಿದ್ದಿಲ್ಲ, ಈಗ ಒಂದೊಂದಾಗಿ ಒಂದೊಂದಾಗಿ ಹೊರಬೀಳತ್ತಾವ. ಅದಕ್ಕ ಒಳ್ಳೆ ಮನಸ್ಸಿದ್ದವ್ರಿಗೆ ಒಳ್ಳೇದ್ ಮಾಡ್ಬೇಕಂತ ಹೇಳಿ ಈ ನಿರ್ಧಾರ ಮಾಡೇವಿ. ನಿಮ್ದ ತಗೋರಿ ಉದಾಹರಣೆಗೆ, ಹಾ ಗೌಡ್ರು ಕೂಡ ನಿಮ್ದ ಮೋಸದಿಂದ ಮದುವೆ ಮಾಡಿದ್ರೆ ನಿಮ್ಗೇನಾರ ಅದ್ರಲ್ಲಿಂದ ಕೆಟ್ಟಾಗೈತೆ? ಇಲ್ಲ. ಗೌಡ್ರಿಗೆ ನಿಮ್ ಮೇಲ್ ಕಾಳಜಿ ಇರೋದಕ್ಕ ಯಾರ ಮಂದಿ ಬಂದಾಗ ಹೊರಗ್ ಬರ್ಬೇಡ ಅಂತ ಹೇಳ್ಯಾರ. ಅದ್ರ ಹಿಂದ ಬ್ಯಾರೆ ಅರ್ಥ ಇರ್ತತಿ. ನಿಮಗೇನ್ ಅನಿಸ್ತತಿ? ನನಗಂಡ ನನಗ್ ಸೇರಂಗಿಲ್ಲ ಅನ್ನೋದ ನಿಮ್ ತಲೆಯಾಗಿರ್ತತಿ. ಹೌದಲ್ಲ, ಇದ್ರ ಬಗ್ಗೆ ನಾ ಎಂದು ವಿಚಾರ ಮಾಡ್ಲಿಲ್ಲ. ಅದ ನೋಡ್ ಲಕ್ಷ್ಮಿ, ಒಂದ್ ನಾಣ್ಯಕ್ಕ ಎರಡು ಮುಖ ಇರ್ತಾವಂತಾರ. ಹಾ, ಅವ್ರು ಕಠೋರವಾಗಿ ಹೇಳಿದ್ರು ಅದ್ರ ಹಿಂದಿಂದು ಒಳ್ಳೇನ ಇರ್ಬೋದು ಉದ್ದೇಶ. ಮತ್ತ ಹೊರಗಿಂದ ಬಂದಿದ್ದ ಹರಾಮಿ ನನ್ ಮಕ್ಕಳು ಹೆಂಗಿರ್ತಾರಂತ ಗೊತ್ತಿರಂಗಿಲ್ಲ ನೋಡ್ರಿ. ಮತ್ತ ಅದಕ್ಕ ನೋಡ್ರಿ ಕಾಜಿಯಿಂದ ಅದ ಮಾತ್ ಹೇಳಾರು. ಏನೋ ಏನೋ ವಿಚಾರ ಮಾಡಿದ್ನಂದ್ರ ತಲಿ ಚಿಟ್ಟ ಅನ್ನಂಗ ಆಕತ್ ನನಗ. ಇನ್ ಮೇಲೆ ವಿಚಾರ ಮಾಡೋದ್ ಬಿಟ್ಟು ಲಕ್ಷ್ಮಿ ಚಂದ ನಕ್ಕೊಂತ ಇರೋ ಮನ್ಯಾಗ ಖುಷಿ ಖುಷಿ. ಲಕ್ಷ್ಮಿ, ಗೌಡ್ರು ಒಂದ್ ಅನ್ಲಿ ಆಡ್ಲಿ ಹೊಡಿಲಿ ಬಡಿಲಿ, ನೀ ಮಾತ್ರ ಎದಕ್ಕೂ ಇರೋದ್ ಮಾಡಕ್ ಹೋಗ್ಬೇಡ. ಏನ್ ಹೇಳಿದ್ರು ಹ್ಞೂ ಅನ್ನ. ಹ್ಞೂ ಅಂದ್ವಿ ಅಂದ್ರ ಜಗತ್ತ ಗೆದ್ದಂಗ. ಸಿಟ್ಟ ಅನ್ನೋದು ಬಾಳ್ ಭಯಂಕರ ಇದ್ರು ಒಂದ ನಿಮಿಷ ಇರುದು.
ಅದು ಬಹಳತನ ಇರಾಕ ಸಾಧ್ಯನ ಇಲ್ಲ ಅಲ್ವಾ ಲಕ್ಷ್ಮಿ? ಹೊಸ ನೀರ್ ಬಂದಾಗ ಹಳೆ ನೀರು ಕೊಚ್ಕೊಂಡ್ ಹೋಗಬೇಕ. ಹೊಸ ಜೀವನ ಚಲುವಾಗೈತಿ, ಹಳೆ ಕೆಟ್ಟ ಎಲ್ಲಾ ದುರ್ಬುದ್ಧಿಗಳು ಕೊಚ್ಕೊಂಡ್ ಹೋಗೇ ಹೊಕ್ಕಾವ. ನಿಮ್ದಕ್ಕ ಸಂಬಂಧ ನಮ್ದ ದರ್ಗಾಕ ಫತೇ ಶಾವಲಿಗ ಮತ್ತ ಹರಕಿಗ ಮಾಡ್ಕೊಂಡ್ ಬಂದೆ ನೋಡ್ರಿ. ಗೌಡ್ರಂದ ನಿಮ್ದ ಜೀವನಾಗ ಸರಿ ಆದ್ರ ಒಂದ ಹೂವಿಂದ ಚಾದರ್ಗ ಹಾಕಿ ಬರ್ರಿ. ಅವ್ರು ಅಷ್ಟೇ ಯಾಕ್ಲೆ ಪಾತವ, ಎಲ್ಲಾರು ಹೋಗೋಣಂತ ಗೌಡ್ರ ಕಾರ್ ತಗೊಂಡ ಸಿದ್ದಾಡ ಮಠಕ್ಕ, ದರ್ಗಾಕ, ಮೂರ್ ಸಾವಿರ ಮಠಕ್ಕ ಎಲ್ಲಾ ದೇವ್ರಿಗೆ ಹೋಗಿ ಬೇಡ್ಕೊಂಡು ಬರೋಣಂತ. ದಿಕ್ಕಿಲ್ದವ್ರಿಗೆ ದೇವ್ರ ಗತಿ ಅಂತವ. ಐದ್ ಮಂದಿ ದೇವತಾರ ನನ್ ಸಹಾಯಕ್ಕೆ ಬಂದಂಗ ಕಾಣಿಸ್ತತಿ ನಿಮ್ ರೂಪದಾಗ. ಎಷ್ಟು ದೊಡ್ಡ ಮಾತ್ ಮಾತಾಡ್ತೀವ ಲಕ್ಷ್ಮಿ. ಮಕ್ಕಳಂದಿಂದ ಒಬ್ರಿಗೊಬ್ರಿಗೆ ಇಷ್ಟು ಸಹಾಯ ಮಾಡ್ಲಿಕ್ಕೆ ಹೆಂಗ? ನಾವು ಜೀವನದಾಗ ರಗಡ ಕಷ್ಟಪಟ್ಟೇವ್ರಿ, ಎಷ್ಟು ಕಷ್ಟಪಟ್ಟೇವಿ, ಈಗ ಅಷ್ಟ್ ಸುಖ ಸಿಕ್ಕೇತಿ. ಹೌದ್ರಿಪ್ಪ ಕರೇನ. ಮತ್ತ ನಮ್ದ ಅತ್ತಿ ಕೈಯಾಗ ಉರದ್ ಉರದ ಸಾಕಾಗೈತ್ ನೋಡ್ರಿ. ಒಂದ ಎರಡ ಮಾಡಿಲ್ಲ ರೀ, ಮತ್ತ ಎಷ್ಟ್ ಬೇಕಷ್ಟ್ ಹೊಡೆದಾರ. ಅತ್ತಿ ಮಾತ ಕೇಳಿ ಗಂಡಾಗು ಹೊಡೆದಾರ್ರಿ. ಎಲ್ಲಾ ಮುಗಸಿ ಈಗ ಬುದ್ಧಿಗ ಬಂದೈತಿ, ಮತ್ ಹೇಳ್ದಂಗ್ ಕೇಳ್ಕೊಂಡ ಬಿದ್ದಾರ. ಜೀವನ ಅಂದ್ರ ಸುಮ್ನಾನ ಸುಖ ದುಃಖ ಎರಡು ಇರವ. ನಮಗ ಬರೇ ಸುಖನ ಬೇಕಂದ್ರ ಹೆಂಗ ಆದಿತ್ವ ನೋಡು. ನಾ ದೇವ್ರ ಮೇಲೆ ಭಾರ ಹಾಕಿ ನಮ್ಮ ಕೈಲಾದ ಸಹಾಯ ನಿನಗ್ ಮಾಡ್ತೇವಿ. ಇನ್ನೊಂದು ತಿಳ್ಕೊರ್ವಾ ನೀನ, ಇನ್ ಮೇಲೆ ನಿನ್ ಗುಂಗುನಾಗ ನೀ ಇರ್ಬೇಡ, ಒಟ್ಟು ಬುದ್ಧಿಗೆ ಕೆಲ್ಸ ಕೊಡು. ಏನ್ ಮಾಡ್ಬೇಕ್ರಿ ನಾನು? ಏನು ಇಲ್ಲ, ನಿನ್ನ ಮನಿಗ್ ಯಾರ್ ಬರ್ತಾರ, ಯಾವಾಗ ಬರ್ತಾರ, ಏನ್ ಮಾತಾಡ್ತಾರ, ಅವ್ರ ಹೆಸರೇನು, ಅವ್ರ ಎಲ್ಲಿ ಇರ್ತಾರ, ಇಷ್ಟನ್ನು ಒಂದ್ ಹಾಳ್ಯಾಗ ಬರ್ದಿಡು. ಲಕ್ಷ್ಮಿ, ನಿನಗೊಂದು ಮೊಬೈಲ್ ಫೋನ್ ಕೊಡ್ತೇನಿ, ಅದ್ರಾಗ ಸಿಮ್ಮು ಪಮ್ಮು ಇಲ್ಲ, ಬರೇ ನೀ ಫೋಟೋ ಹೊಡಿ ಅದ್ರಾಗ. ಹ್ಞೂನ್ರಿ. ಆ ಫೋಟೋದಾಗ ಇರೋರು ಯಾರ ಒಬ್ರು ಶಾರದಮ್ಮ ಹೇಳೋರಾಗಿದ್ರೆ ಅವ್ರನ್ನ ಅವತ್ತ ಒಯ್ದು ಎಲ್ಲರ ಇಟ್ಟು ಬಾಯ್ ಬಿಡ್ತಾನ ಬರೋಬ್ಬರಿ. ದೇವ್ರ ಹೆಸರು ಹೇಳಿ ಒಂದೇ ಹೆಜ್ಜೆ ಮುಂದಿಟ್ವಿ ಅಂದ್ರ ದೇವ್ರ ಕೈ ಹಿಡಿದು ಕರ್ಕೊಂಡು ಹೋಗ್ತಾನ ಮುಂದ. ಹೌದು ಲಕ್ಷ್ಮಿ, ಈಗ ಎಷ್ಟು ಮಂದಿ ಬಂದಾರ? ಈಗ ದೊಡ್ಡ ಗಾಡಿನ ಬಂದೈತ್ರಿ, ಇರ್ಬೋದು ಒಂದ್ ಐದಾರು ಮಂದಿರ ಇರ್ಬೋದು. ಅದ್ರಾಗ ಯಾರು ಒಬ್ರಿದ್ರ ಬೇ ಶಾರದಮ್ಮ, ನೀನ ನೋಡಿ ಗುರ್ತ್ ಹಚ್ಬೇಕು ನೋಡು. ಗುರ್ತ್ ಹಚ್ಚಿ ನಿಮ್ಗೆ ಹೇಳೇ ಹೇಳ್ತಾನಿ. ಆದ್ರೂ ಜನ ಆಸ್ತಿ ಬಂಗಾರ ರೊಕ್ಕಕ್ಕ ಎಷ್ಟು ಕೀಳ್ಮಟ್ಟ ಕೇಳಿತಾರ ಅಂತಾನಿ. ಅಲ್ಲ, ಈಟೀಟ್ ವಿಷಯಕ್ಕ ಕೊಲೆ ಮಾಡೋರು ಅದಾರ ಈ ಜಗತ್ನ್ಯಾಗ. ಕರೇನವ ಯವ್ವ, ಮನಸ್ಸು ಎಷ್ಟು ವಿಕೃತ ಮಾಡ್ಕೊಂಡಿರ್ತಾವ ನೋಡು. ಇದ್ದಿದ್ರಾಗ ಸಮಾಧಾನ ಪಟ್ಕೊಂಡಿರ್ಬೇಕು, ಇಲ್ಲದಕ್ಕ ಆಸೆ ಎಂದು ಪಡಬಾರ್ದು. ಮ್ಯಾಲ ಹರೆ ನೀರು ಮ್ಯಾಲ ಹರಿತೈತಿ, ತಳಗ ಹರೆ ನೀರು ತಳಗ ಹರಿತೈತಿ.
ಶಾರದಮ್ಮ, ಶಾರದಮ್ಮ, ಚಾ ತಗೊಂಬ.
ಗೌಡ್ಶಾನಿ, ಗೌಡ್ರು ಚಾ ತಗೊಂಬ ಅನ್ನಕತ್ತಾರ, ನಾ ಹೊಕ್ಕನ್ ತಗೋರಿ. ಹ್ಞೂ ಆತ್ ತಗೋ ಶಾರದಮ್ಮ.
ಶಾರದಮ್ಮ.
ಬನ್ನಿರಿ ಗೌಡ್ರ. ಯವ್ವ ಲಕ್ಷ್ಮಿ, ಮನಸ್ಸು ಒಟ್ಟ ಸಣ್ಣದ್ ಮಾಡ್ಕೋಬೇಡವಾ ನೀನ. ಹೌದ್ರಿ ಗೌಡ್ಶಾನಿಯರ, ನಿಮ್ಮಂತ ರೂಪವಂತಿ ಸೋಲ್ಲಾರ್ದವ್ರು ಯಾರದಾರ? ಬಂದಿದ್ ಬರ್ಲಿ, ಗುರುವಿನ ದಯೆ ಒಂದ್ ಇರ್ಲಿ ಅಂತ ಇಷ್ಟ ಬೇಡ್ಕೊರಿ. ಎಲ್ಲಾ ಹೆಣ್ಮಕ್ಳಿಗೆ ಗಂಡನ ಮನಿಗ್ ಹೋಗಿಂದ ಒಂದಿಲ್ದ ಒಂದ್ ತಾಪತ್ರ ಇದ್ದ ಇರ್ತೈತಿ. ಅದನ್ನ ಸಮಾಧಾನಲೆ ವಿಚಾರ ಮಾಡಿ ಬಗೆಹರಿಸ್ಕೋಬೇಕ. ಮತ್ತ ಪೂರ್ತಿ ಜಗತ್ನ್ಯಾಗ ಚಿಂತೆ ಇಲ್ದವ್ರು ಯಾರದಾರ ಹೇಳ್ರಿ ಮತ್ತ? ಆದ್ರ ಲಕ್ಷ್ಮಿ, ಒಂದ್ ನೀ ನೆನಪಿಟ್ಕೋ, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಕರ್ರಗಿರುವುದೆಲ್ಲ ಕೆಟ್ಟಲ್ಲ. ಆಳಕ್ ಹೋಗಿ ನೋಡ್ದಾಗ ಗುರ್ತಕೇತಿ ಯಾವ್ದು ಕೆಟ್ಟ ಯಾವ್ದು ಚಲೋ ಅನ್ನೋದು. ಹ್ಞೂನ್ರಿ ಗೌಡ್ಶನೀರ, ನೀವು ಸಾಲಿ ಕಲ್ತಿರಿ, ನಮ್ಕಿಂತ ತಲಿ ನಿಮ್ದು ಚುರುಕ್ ಇರ್ತತಿ. ಯಾವ ಹೆಜ್ಜೆ ಇಡು ಮುಂದು ಒಟ್ಟ ವಿಚಾರ ಮಾಡಿ ಹೇಳ್ರಿ. ಹ್ಮ್.
ಗೌಡ್ರ ಮೇಲೆ ಒಂದು ಸೂಕ್ಷ್ಮ ಕಣ್ಣು ಇಟ್ಟ ಬಿಟ್ಟಿರಿ. ಹೌದ್ವಾ ಲಕ್ಷ್ಮಿ? ಯಾರನ್ನೂ ಅಷ್ಟು ಸರಳ ನಂಬಾಕ್ ಹೋಗ್ಬೇಡ, ನೆಂಬಿ ಯಾ ಗುಟ್ಟು ಬಿಟ್ಟು ಕೊಡ್ಬೇಡ. ಮನ್ಯಾಗಿರೋ ಆಳ್ ಮೇಲೆ ವಿಶ್ವಾಸ ಮಾಡಾಕ್ ಹೋಗ್ಬೇಡ್ರಿ ಜಲ್ದಿಗ. ಆಳ್ಗ ಮಾಡಿದ್ದ ಹಾಳ್ಗ ಅಂತ್ರಿ. ನೀವ್ ಹೇಳುದು ಕರೇನ. ಈ ಮನ್ಯಾಗ ಆಳ್ಗಿರೋ ಕಿಮ್ಮತ್ತ ನನಗಿಲ್ಲ. ಲಕ್ಷ್ಮಿ, ಮನಸ್ಸಿಗೆ ಒಟ್ಟ ನೋವು ಮಾಡ್ಕೋಬೇಡ. ಹುಚ್ಚದಿವೆ ನೀನ? ಕತ್ಲಾಗಿಂದ ಬೆಳಕ ಹರಿಯಾಕ ಬೇಕ. ಈಗ ನಿನಗ ಯಾವ ದಾರಿ ಕಾಣುವಲ್ವು ಅಂತ ಅನಸ್ತತಿ. ಮುಂದ ಬರೋದಿಂದಾಗ ನೀನ ನಾಲ್ಕು ಮಂದಿಗೆ ನಾಲ್ಕು ದಾರಿ ತೋರಿಸ್ತಿ. ಗೌಡ್ಶನೀರ, ಟೈಮ್ ಸೇರ್ ಮೂರ್ ಹೊತ್ತು ಉಣ್ಬೇಕ್ ನೀವು ಚಂದಿಗೆ. ಹೊಡ್ತುಂಬ ಉಂಡ ನಾಳೆ ಮುಂದೆ ಬರೋದಿಂದಾಗ ಕಷ್ಟನ ಎದುರ್ಸಾಕ ಗಟ್ಟಿ ಆಗ್ಬೇಕ. ಬೇಕಾದಂತ ಕಷ್ಟ ಬರ್ಲಿ, ನಿನ್ ಹಿಂದ ಮಾತ್ರ ನಾವ್ ಅದೇವಿ ಎಂದು ಮರಿಬೇಡ. ಹ್ಞೂನ್ರಿ. ಅರೇ ನಮ್ದಕ್ಕ ಗೌಡ್ಶಾನಿಗ ಹತ್ರ ಚಂದ ಕಾಣಂಗಿಲ್ಲ ನೋಡ್ರಿ. ಮತ್ತ ಸ್ವಲ್ಪ ನಗರಿ, ಚಲೋ ಕಾಣಿಸ್ತೀರಿ ನೋಡ್ರಿ. ಮತ್ತ ಈಗ ಸೇಮ್ ಲಕ್ಷ್ಮಿ ಹಂಗ ಕಾಣ್ಸಾಕ್ ಕುಂತೀರಿ. ಲಕ್ಷ್ಮಿ, ನೀನು ಹೋಗ್ ರೂಮ್ನ್ಯಾಗ ಒಟ್ಟು ಹೊತ್ತು ಮಕ್ಕೋ. ನಾವ್ ಮತ್ತ ನಾಳೆ ಬರ್ತೇವಂತ. ಗೌಡ್ಶನೀರ, ನಾಳೆ ನಮ್ಮ ಮನ್ಯಾಗ ಉಪ್ಪಿನಕಾಯಿ ಭಾರಿ ರುಚಿ ಅದಾವ್ರಿ, ನಿಮ್ಗೊಟ್ಟು ತಂದು ಕೊಡ್ತೇನಿ, ತಿನ್ರಿ. ಲಕ್ಷ್ಮಕ್ಕ, ನಡಿ ಹೋಗುನು. ನಾಳೆ ಒಟ್ಟು ಹುಂಟು ಉಟ್ಲೆ ಅಡಿಗೆ ಮಾಡಿಟ್ಟು ಬಂದ್ಬಿಡಣಂತ. ನಾನು ನಿಮ್ದಕ್ಕ ನಾಳೆ ಬಿರಂಜನಾಗ ಮಾಡ್ಕೊಂಡ್ ಬರ್ತೇನೆ ತಗೋರಿ. ಗೌಡ್ಶಾನಿಂದು ತಿಂತೀರಿಲ್ಲ ರೀ ಮತ್ತ? ಪಾತವಕಾರ ತಗೊಂಬರ್ರಿ, ತಿಂತಾನಿ. ಹ್ಮ್, ಇನ್ ಬರೋಣವ ನಾವ. ಹ್ಞೂನ್ರಿ. ಯಪ್ಪ ದೇವ್ರ, ಮನುಷ್ಯರ ರೂಪದಾಗ ನೀನ ಬಂದೀಪ. ತಲೆ ಅರ್ಧ ಚಿಂತಿ ತೆಗೆದು ಹೋಗ್ಕಾರ ನೋಡವ್ರು ಬಂದ್ರ. ಒಂದ್ ಸ್ವಲ್ಪ ಹೊತ್ತು ಹೋಗಿ ಮಕ್ಕೊಂತಾನಿ. ಹ್ಮ್, ಗೌಡ್ ಶನಿ ಮಕ್ಕೊಳಕ್ ಹೋದ್ಲು, ಇವ್ರು ಮನಿಗ್ ಹೋದ್ರು. ಹ್ಮ್, ಈ ಮನ್ಯಾಗ ನನ್ ಹಿರತನ ನಡೀತೈತಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲ ನಾಟಕದಿಂದ ಈ ಶಾರದಮ್ಮದಾಳ ಅಂತ ಹೇಳಿ ಇವ್ರಿಗಂತೂ ಯಾ ಜಲಮ್ದಾಗೂ ತಿಳಿಯಂಗಿಲ್ಲ. ನೀ ಎತ್ಲೆ ಈ ಮನ್ಯಾಗ ಇಪ್ಪತ್ತೈದು ವರ್ಷದಿಂದ ದುಡಿಯಕತ್ತೇನಿ, ಏನ್ ಸಿಕ್ಕತಿ? ಪಗಾರ ಒಂದ್ ಬಿಟ್ಟು ಏನೂ ಇಲ್ಲ. ಹೋಗ್ಲಿ ಬಿಡು, ಇವತ್ತಿಲ್ದ ನಾಳೆ ಗೌಡಗ್ ನನ್ನ ಮಗಳನ್ನ ಮದುವೆ ಮಾಡಿ ಕೊಟ್ಟು ಈ ಇಡೀ ಆಸ್ತಿಗೆ ನಾನು ನನ್ನ ಮಗಳು ರಾಣಿಯಾಗಿ ಮೆರಿತೀವಿ ಅನ್ಕೊಂಡ್ವಿ. ಈ ದರಿದ್ರ ಮಸಡಿಯಾಕಿನ ಮದುವೆ ಮಾಡಿಕೊಂಡು ಬಂದು ನಮ್ಮ ಆಸೆ ಎಲ್ಲ ನುಚ್ಚು ನೂರಾತ. ನನ್ನ ಮಗಳು ಈ ಮನೆಗೆ ಯಜಮಾನಿ ಆಗೇ ಅಕ್ಕಾಳ, ಅದು ಯಾರಿಂದ ತಪ್ಸಕ್ಕಾಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.